ಇವತ್ತಿನ ಡೇ ತ್ರೀ ಸ್ಟ್ರೀಟ್ ಫುಡ್ ಚಾಲೆಂಜ್ಗೆ ನಾವು ಬಂದೀವಿ ಹುಡುಕ್ಯಾಡಕ.
ಹುಡ್ಕ್ಯಾಡಾಕ.
ಎಲ್ಲಿ
ಯಾಕಪ್ಪ ಅಂತಂದ್ರ
ಇವತ್ತ ಎಲ್ಲಾ ಕಡೆ ಅಂಗಡಿಗಳು ಬಂದದಾವು, ಎಲ್ಲಾ ಸ್ಟ್ರೀಟ್ ಫುಡ್ ಅಂಗಡಿಗಳು ಸಹಿತ ಬಂದದಾವು.
Morning Shwetu.
Very good morning. ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ ನೋಡ್ರಿ. ಬೆಳಗ್ಗೆ ಎದ್ದು ಕುಕಿಂಗ್ ಎಲ್ಲ ರೆಡಿ ಮಾಡ್ಕೊಳತ್ತೀವಿ. ಇವತ್ತು ಕುಕಿಂಗ್ ಮುಗಿಸ್ಕೊಂಡು ಡೇ ತ್ರೀ ಫುಡ್ ಚಾಲೆಂಜಿಗೆ ಹೋಗ್ಬೇಕಂತ ಹೇಳತ್ತೀವಿ.
ಓಕೆ,
ನಡ್ರಿ ಹಂಗ ಇವತ್ತಿನ ಡೇ ಒಳಗೆ ಏನೆಲ್ಲ ಆಕೈತಿ ನೋಡೋಣ ಅಂತ.
ನಡ್ರಪ್ಪ ತೋರ್ಸರಂತ.
Hi, welcome back to my YouTube channel Belagavi Chitte. Janhvi ಅವ್ರು ನೋಡ್ರಿ ಇಲ್ಲೇ ಪಕ್ಷಿಗಳಿಗೆ ಎಷ್ಟು ಚಂದ ನೀರು ಮತ್ತು ಕಾಳುಗಳನ್ನ ಇಟ್ಟಾರ. ಮಂಜುಶ್ರೀ ಅವರು ಸಹಿತ ಪಕ್ಷಿಗಳಿಗೆ ಎಷ್ಟು ಚಂದ ಯೂನಿಕ್ ಆಗಿ ನೀರು ಮತ್ತು ಕಾಳುಗಳನ್ನ ಇಟ್ಟಾರ. ನೀವು ಯಾರ್ಯಾರು ಪಕ್ಷಿಗಳಿಗೆ ಕಾಳು ಮತ್ತು ನೀರನ್ನ ಇಟ್ಟಿರಿ, ಬಡ ಬಡ ಫೋಟೋ ಕಳಿಸ್ರಿ.
ಶ್ವೇತಾವ್ರ, ಇವತ್ತೇನ್ ಕುಕ್ ಮಾಡತ್ತೀರ ಅಂತ ಹೇಳ್ಬೋದೇನ?
ಓರಿ. ಹಾಂ ರೀ, ಇವತ್ತು ಚೈನೀಸ್ ರೆಸಿಪಿದ ಒಂದು ವಿಡಿಯೋ ಶೂಟ್ ಆಗೋದೈತಿ.
ಅಂದ್ರೆ ಚೈನೀಸ್ ಸೀರೀಸ್ ಒಂದು ರೆಸಿಪಿ.
ಚೈನೀಸ್ ಟೇಸ್ಟ್ ಟೇಸ್ಟ್ ಅಲ್ಲ, ಇನ್ನೂ ಟೇಸ್ಟ್ ಮಾಡಿಲ್ಲ, ಮಾಡತ್ತೀವಿ.
Okay. ಹ್ಮ್ ಹ್ಮ್
ಬಟ್ ಡಿಫ್ರೆಂಟ್ ಆಗಿರೋದು ಐತಿ, ಮಸ್ತ್.
ಹೌದಾ? ನಮ್ ಸ್ಪರ್ಶ ಅಂದ ಒಂದ್ ಖಾಸಿಯತ್ ಏನಂತಂದ್ರ ಆಕಿ ಪಟ್ನ ಯಾರ ಜೋಡಿ ಮಿಂಗಲ್ ಆಗಂಗಿಲ್ಲ.
ಸಿಂಗಲ್ ಹಂಗಿಲ್ಲ, ಹೌದು.
ಆದ್ರೂ ಅಶ್ವಿನಿ ಮೇಡಮ್ ಕಡೆ ಹೋಗ್ಯಾಳ ಇವತ್ತಕಿ. ಹಾ
ರೂಢಿ ಅಲ್ಲ, ಈಗ ಅವ್ರು ಒಂದ್ ಎರಡ್ ಮೂರ್ ಸಲ ಬಂದಾರಲ್ಲ, ಸ್ವಲ್ಪ ರೂಢಿ ಐತಿ.
ಹಾ ಕರೆ ಎಷ್ಟ್ ಲಘು ಹೋಗ್ಯಾರ ನೋಡ. ಮೇಡಮ್ ಗುಡ್ ಮಾರ್ನಿಂಗ್ ರೀ.
Good morning.
Madam ನಾಷ್ಟ ಅದು ರೀ?
ನಾಷ್ಟ ಆತ್ರಿ, ನಿಮ್ದ್ರಿ ಸರ್?
ನಮ್ದು ಆಗೈತೆ ನೋಡ್ರಿ ಮೇಡಮ್. ಇವತ್ತು ಮತ್ತೆ ಚೈನೀಸ್ ಸೀರೀಸ್ ಕಂಟಿನ್ಯೂ ಮಾಡೋರ್ ಅದೇ ರೀ.
ಚೈನೀಸ್ ಸೀರೀಸ್ ಮೂರನೇ ಎಪಿಸೋಡ್ ಶೂಟ್ ಮಾಡಕ್ ಬಂದೀವಿ.
ಓಕೆ.
ಸೊ ರೆಸಿಪಿ ಜಲ್ದಿನ ಟೆಲಿಕಾಸ್ಟ್ ಆಕೈತಿ.
ಹ್ಮ್ ಹ್ಮ್ ನಿಮಗೆ ಏನ್ರ ಚೈನೀಸ್ ರೆಸಿಪಿ ಬೇಕಿತ್ತಂದ್ರ ಒಂದ್ಸತಿ ಕಮೆಂಟ್ ಮಾಡ್ರಿ, ಯಾವ ರೆಸಿಪಿ ಬೇಕಂತೆ ಮೇಡಮ್ ಕಡೆಯಿಂದ. ಆ ರೆಸಿಪಿನ ಖಂಡಿತ ಮೇಡಮ್ ಅವರು ತೋರಿಸ್ತಾರ. ನೋಡ್ರಿ ಇಲ್ಲೇ ಮೇಡಮ್ ಅವ್ರ ಕಲರ್ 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 ಏನೇನೋ ತಂದಾರ. ಮೇಡಮ್ ಏನ್ರಿ ಇವೆಲ್ಲ ಕಲರ್ ಕಲರ್?
Sir vegetables,
ಇದು ಕಲರ್ colour carrot ಏನ್ರಿ ಇದು?
red capsicum, red capsicum, cabbage, purple cabbage, yellow capsicum, cornflour. So ನಮ್ಮ ಡಂಪ್ಲಿಂಗ್ ಬಾಕ್ಸ್
ಡಂಪ್ಲಿಂಗ್ ಬಾಕ್ಸ್. ನಮ್ ಸ್ಪರ್ಶ ಚಾಪ್ಸ್ಟಿಕ್ ಹಿಡಿಯತ್ತಿದ್ಲ ಇದೇಗ, ಹಿಡಿದು ಹಿಂಗ ಎತ್ತಾತಿದ್ಲ.
ಹೌದು, ಎಷ್ಟ್ ಚಂದ ಹಿಡಿಯತ್ತಿದ್ಲ ಅಪ್ಪಿ ತೋರಸ.
ಕರೆ ಆಕಿದ ಆಗ ಚಡ್ಡಿ ಇದ್ದಿದ್ದಿಲ್ಲ, ಅದಕ್ಕೆ ತಗೊಲಿಲ್ಲ ವಿಡಿಯೋ.
ಕರೆಕ್ಟಾಗಿ ತಗೋಬೇಕಾ?
ಹಿಡ್ಕೋ.
ಹಾ, ನೀಟಾಗಿ ಹಿಡ್ಕೊ.
ಹಾ,
ಮೊನ್ನೆ ಗುದ್ದಾಡಕತ್ತಿದ್ವಿ ನಾವು.
ಆಕೆ ಎಷ್ಟ್ ಚಂದ ಹಿಡಿತ.
ಏ ಹೋದ್ ಜನ್ಮದಾಗ ಎಲ್ಲೋ ಚೈನೀಸ್ ಇತ್ತು ಇದು,
ಒಂದೇ ನೋಡ್ರಿ, ಒಂದೇ ಅಟೆಂಪ್ಟಿಗೆ.
ಗುಡ್ ಗುಡ್.
ಎಲ್ಲೋ ಚೈನೀಸ್ ಐತಾಳೆ ಇದು ಗ್ಯಾರಂಟಿ.
ನೋಡ್ರಿ,
ತಗೋ ಇಲ್ಲಿ ಹಿಡಿನ, ಇದ್ರೊಳಗೆ ಹಿಡಿಲ.
ನಡ್ರಿ ನೀವು ಹೋಗಿ.
ಶುಂಠಿ ಬೆಳ್ಳುಳ್ಳಿ ತಗೊಂಡ್ಬರ್ತೇನೆ, ಟಕ್ ಅಂತ ಟಕ್ ಅಂತ ಬರ್ತೇನೆ ಅಂತ ಹೇಳ್ಬಿಡ್ರಿ. ಶ್ವೇತಾವ್ರ ಏನ್ರಿ ಇದು ಚೈನೀಸ್ ರೆಸಿಪಿ?
ಹೆಸರು ನಿಮ್ಗೆ ಹೇಳಂಗಿಲ್ಲ ನಾನು, ಕೈತುತ್ತು ಒಳಗ ಹೋಗಿ ನೋಡ್ರಿ.
ಹಾ ಹಾ ಹಾ
ಈಗ ತಿಂತೆ ನೋಡ ಹೆಂಗ. ಇದ್ರೊಳಗ ಏನ್ರ ನಿಮ್ಗೆ ಕ್ರಂಚಿನೆಸ್ ಅನ್ಸಾತೈತಿ?
ಏನಿಲ್ಲ, ಎಲ್ಲ ಮೆತ್ತ ಮೆತ್ತನ್ ಪಲ್ಯ ಅದಾವ. ಹಲ್ ಕಡ್ಕೊಳಕತ್ತೀರ ನೀನು ನಿಮ್ ತಮ್ಮ ಕೂಡಿ ಕರುಮ್ ಕುರುಮ್ ಅಂತೆ.
ನಾಗಳಿಂದ ಕರಮ್ ಕುರುಮ್ ಮಾಡೋದನ್.
ಹಾ ಅದನ್ನ ಕೇಳತನ್ನ ಮೇಡಮ್ ಅವ್ರ ಏನೋ ಒಂದು ಅದ್ಭುತವಾದಂತ ಚೈನೀಸ್ ರೆಸಿಪಿ ತೋರ್ಸ್ಯಾರ ಇಂಡಿಯನ್ ವೇನ್ಯಾಗ.
ಬಾರಿ ಭಾರಿ ಆಗೈತಿ.
Indian recipe, Indo Chinese, Indian recipe China type ಮಾಡಿ ತೋರ್ಸ್ಯಾರ.
Indo Chinese.
ಎಲ್ಲಿನೂ
ಕರ್ನಾಟಕ ತಿನ್ನಾಕ ಪಲ್ಯ, ತಿನ್ನಾಕ ಕುರ್ಕುರೆ ಐತಿ.
ಹಾ, ಕುರ್ಕುರಿ ಐತಿ.
ಇದು ನೋಡಿದ್ರೆ ನಿಮ್ಗೆ ಏನಿದೆ ಅನಿಸ್ತೈತಿ, ಬಟ್ ಟೇಸ್ಟ್ ತಿಂದಾಗ ಗೊತ್ತಾಗ.
ಹ್ಮ್ ಅಲ್ಟಿಮೇಟ್ ಐತಿ. ಅಲ್ಟಿಮೇಟ್ ಅಂದ್ರೆ ಅಲ್ಟಿಮೇಟ್ ಐತಿ ಅಲ್ಲ. Thank you so much ರೀ ಮೇಡಮ್, ಇವತ್ತಿನ ರೆಸಿಪಿ ಮಾಡಿ ತೋರಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಪ್ರೀತಿ ಪ್ರೋತ್ಸಾಹ ನಮ್ಮ ಮೇಲೆ ಸದಾ ಹಿಂಗೆ ಇರಲಿ. ಮೇಡಮ್ ಅವ್ರದ್ದು ಮೇಡಮ್ ಅವ್ರಿಗೂ ಡಿಂಪಲ್ ಬೀಳ್ತಾವ ನೋಡಿ ಶ್ವೇತಾ. ಇವತ್ತು ನೋಡಿ ನಾ ಲಕ್ಷ ಕೊಟ್ಟೆ. ಇಷ್ಟು ದಿವಸ ರೆಸಿಪಿ ಮೇಲೆ ಲಕ್ಷ ಇತ್ತ, ಇವತ್ತು ಅವ್ರ ಮೇಲೆ ಲಕ್ಷ ಬಂತು ನನಗೆ. ಮಸ್ತ್ ಆಗೈತಿ.
ತಿನ್ರಿ ನೀವು, ಬ್ಯಾಗ್ ನೀರು ಬರತೈತಿ.
ಎಷ್ಟು ಮಂದಿಗೆ ಬ್ಯಾಗ್ ನೀರು ಬಂತ ಅನ್ನೋದನ್ನ ಕಮೆಂಟ್ ಮಾಡ್ರಪ್ಪ. ನಮ್ಮ ಮಮ್ಮಿ ನೋಡ್ರಿ ಶ್ವೇತಾ ಅವ್ರ, ಟೂ ಇನ್ ಒನ್.
ಹಾಂ ರೀ. ಹ್ಞೂ
ಈಚೆ ಕಡೆ ಗಾಡಿನೂ ತಂಪು ಉಳ್ದಿರ್ಬೇಕ, ಅರ್ಬಿನೂ ಪರ್ಫೆಕ್ಟ್ ಆಗಿ ಒಣಗಿರ್ಬೇಕು.
ಹಾಂ, ಒಣಗಿರ್ತಾವ.
ನಮ್ಮ ಶ್ವೇತಾವ್ರ ಏನೋ ಶೂಟ್ ತಗೊಳತಿದ್ರ, ನಾನು ನಡಕ್ ಮಾತಾಡ್ಬಿಟ್ಟೆ.
ಕರೆಕ್ಟ್. ಹಾಂ, ಏನಿಲ್ರಿ, ಮೊನ್ನೆನ ಹೇಳಿದ್ವಿ ನಾವು ಗಣಪತಿದ ಇದು ಐತಿ ಪ್ರಸಾದ, ನಾಳೆ ಹೋಗ್ಬೇಕಂತ ಹೇಳಿ, ಗುಡಿ ಓಪ್ನಿಂಗ್ ಐತಿ ಅಂತ ಹೇಳಿ.
ಹೇಳ್ರಿ ಶ್ವೇತಾವ್ರ. ಗುಡಿ ಓಪನಿಂಗ್ ಐತಿ.
ಆ್ಯಕ್ಚುಲಿ ಅದು ಗುಡಿ ಓಪ್ನಿಂಗ್ ಆಗಿ ಮೊನ್ನೆ ಆಗೈತಿ, ಬಟ್ ಇವತ್ತು ಪ್ರಸಾದ ಇಟ್ಟಾರ, ಹಂಗಾಗಿ ಹೋಗಿ ಬರ್ಬೇಕಂತ ಹೇಳಿ ಈಗ ಇಬ್ರು ರೆಡಿ ಇದ್ದೀವಿ.
ಹ್ಮ್ ಸಂಡೇ ಅಂತೇಳಿ.
ಹಾಂ ರೀ,
ಇಲ್ಲ ಇಲ್ರಿ, ಇದ ಗಣಪತಿ, ಹೊಸ ಗಣಪತಿ.
ಈಚೆ ಕಡೆ. ಹಾಂ ನಡ್ರಿ, ಹೋಗೋಣ್ರಿ
ಹತ್ರಿ ಶ್ವೇತಾ.
ನಡ್ರಿ. ಬಿಸಿಲು ಎಷ್ಟೈತಪ್ಪ ಅಂದ್ರ ಕಣ್ಣು ತೆಗ್ಯಾಕ ಆಗವಲ್ತ, ಅಷ್ಟು ಬಿಸಿಲು, ಕಣ್ಣು ಕುಕ್ಕಾತಾವ.
ಹ್ಮ್
ಅದ್ರಾಗ ಬೇರೆ ವೈಟ್ ಏನ್ರ ನೋಡಿದ್ರಂದ್ರ ಮುಗೀತ.
ಅಲ್ ಇವತ್ತು ಚೈನೀಸ್ ತಿಂದ್ ಬಂದೇವಲ್ಲ, ಅದಕ್ಕೆ ನಮ್ಗ ಕಣ್ ಈಟ್ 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 ಆಗ್ಬಿಟ್ಟಾವ ಎಲ್ಲ.
ಹಾ ನಡ್ರಿ, ಈಗ ಪ್ರಸಾದ್ ತಗೊಳ್ಳೋಣ್ರಂತ.
ನೋಡ್ರಿ, ಗದ್ಲ ಭಾಳ ಇತ್ತ, ಬಟ್ ನಮ್ ಶ್ವೇತಾ ಅವ್ರಲ್ಲಿ ಪರಿಚಯದವ್ರ ಅದಾರ ಅಂದ್ಕೂಡ್ಲೆ ಅಲ್ಲಿ ಹೋದ್ರ. ಸೊ ಅಲ್ಲೇ ತಾಟ್ ತಗೊಂಡ್ ಬರತ್ತಾರ ಈಗ, ಎರಡು ತಾಟ್ ತಗೊಂಡ್ ಬರತ್ತಾರ, ನನಗೊಂದ ಆಕಿಗೊಂದ. ನೋಡ್ರಿ ಇಲ್ಲೇ ಕೋಸಂಬರಿ, ಹುಗ್ಗಿ, ಬದ್ನಿಕಾಯಿ ಪಲ್ಯ, ಉಪ್ಪಿನಕಾಯಿ, ಉಪ್ಪು ಎಲ್ಲಾ ಮಾಡ್ಸ್ಯಾರ. ಇನ್ನ ಅನ್ನ ಸಾರುನು ಐತಿ.
ಅನ್ನ ಸಾಂಬಾರ್ ಐತಿ, ಇದ್ರಾಗೆಲ್ಲ ಮಿಕ್ಸ್ ಆಕೈತೆ ಅಂತ ಆಮೇಲೆ ಹಾಕಿಸ್ಕೋಬೇಕಂತ ಬಂದ್ವಿ.
ಬರ್ರಿ ಈಗ ಗಣಪತಿ ಬಪ್ಪ ಅಂತ ಪ್ರಸಾದ್ ತಗೋಣ, ಆಮೇಲೆ ದರ್ಶನ ಮಾಡಿಸ್ತೀವಂತ ನಿಮ್ಗೂ.
One eternity later.
Very good evening Shweta ಅವರಿಗೆ ಹಾಗೂ ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ, ನನ್ನ ಮುದ್ದು ಕುಟುಂಬಕ್ಕೆ very good evening Rahul.
Good evening. ಇವತ್ತಿನ ಡೇ ತ್ರೀ ಸ್ಟ್ರೀಟ್ ಫುಡ್ ಚಾಲೆಂಜ್ಗೆ ನಾವು ಬಂದೀವಿ ಹುಡುಕ್ಯಾಡಕ.
ಹುಡ್ಕ್ಯಾಡಾಕ.
ಎಲ್ಲಿ ಏನ್ ಸಿಗ್ತೈತೆ ಇವತ್ತ ಎಲ್ಲಾ ಕಡೆ ಅಂಗಡಿಗಳು ಬಂದದಾವು, ಎಲ್ಲಾ ಸ್ಟ್ರೀಟ್ ಫುಡ್ ಅಂಗಡಿಗಳು ಸಹಿತ ಬಂದದಾವ,
ಯಾಕಪ್ಪ ಅಂತಂದ್ರ ಯಾಕಂತ ನಾ ಹೇಳ್ತೇನೆ ಕೇಳ್ರಿಲ್ಲ, ಇವತ್ತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಇರುವಂತ ಕಾರಣವಾಗಿ ಜನ್ಮದಿನದ ಪ್ರಯುಕ್ತ ಎಲ್ಲ ಅಂಗಡಿಗಳನ್ನ ಬಂದ್ ಮಾಡ್ಸ್ಯಾರ.
ಬಂದ್ ಮಾಡ್ಯಾರ.
ಯಾಕಂದ್ರೆ ನಮ್ಮ ಬೆಳಗಾವಿ ಒಳಗ ರ್ಯಾಲಿ ಇರ್ತೈತಿ, ನೋಡಕ್ ಭಾಳ ಚಂದ ಇರ್ತೈತಿ.
ಹೌದು,
ಸೊ ಆದ್ರೆ ಅದನ್ನು ತೋರಿಸ್ತೇವಂತ. ಬಟ್ ನಮ್ಮ ಚಾಲೆಂಜನ್ ಮಾತ್ರ ನಾವು ಬಿಡಂಗಿಲ್ಲ, ಬಿಟ್ಟು ಕೊಡಂಗೂ ಇಲ್ಲ. ತರ್ಟಿ ಡೇಸ್ ಅಂದ್ರೆ ತರ್ಟಿ ಡೇಸ್ ಮಾಡಿ ಮುಗಿಸೇ ಬಿಡ್ತೇವೆ.
ಎಲ್ಲಾರ ಹೋಗಿ
ಹುಡುಕ್ಯಾಡಕತ್ ನಾವು ಎಷ್ಟೊತ್ತಾತಂದ್ರೆ ಇಲ್ಲಂದ್ರೂ ಒಂದೂವರೆ ತಾಸು ಮ್ಯಾಲ ಆತ.
ಕರೆನ
ವಿಡಿಯೋ ತಗೋಬೇಕು ಇಳಿದು, ವಿಡಿಯೋ ತಗೋಬೇಕು ಇಳಿದು, ವಿಡಿಯೋ ತಗೋಬೇಕಂತ ವಿಚಾರ ಮಾಡಿ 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 ಎಲ್ಲಿ ಬಂದ್ವಿ Rahul?
Goa road.
Goa West road. So Goa West ರೋಡಿಗೆ ಬಂದು ನಿಂತೇವೆ ನಾವು, ಹುಡುಕ್ಯಾಡಕತ್ತೇವಿ. ಇಲ್ಲಂತ್ರು ಎಲ್ಲೂ ಸಿಗುವಲ್ತ, ನೋಡೋನು. ಹ್ಮ್
ಮುಂದ್ ಹೋಗುಣ್ರಿ, ಇಲ್ಲ ಅಂದ್ರ ಬೆಳಗಾವಿ ರಾಮದೇವ್ ಕಡೆ ಅದು ಹೋಗುಣ್ರಿ, ಅಲ್ಲೂ ಸ್ಟ್ರೀಟ್ ಫುಡ್ ಚಲೋ ಇರ್ತೈತಿ. ಬಟ್ ಓಪನ್ ಇದ್ರ ನಮ್ ಲಕ್ಕ.
ಇಲ್ಲ ಅಂತಂದ್ರು ನಾ ಒಂದ್ ಎಲ್ಲರ ಒಂದ್ ಕಡೆ ತಿನ್ಸೇ ತಿನ್ನಿಸ್ತೇನೆ ಇವತ್ತ. ಸ್ಟ್ರೀಟ್ ಫುಡ್ ಚಾಲೆಂಜ್ ಅಂತೂ ಬ್ರೇಕ್ ಮಾಡಕ್ ಚಾನ್ಸನೇ ಇಲ್ಲ. ಏನಂತೀರಾ?
ಕರೆಕ್ಟ್.
ಅಷ್ಟೇ ಅಷ್ಟೇ ಹೋಗೋಣ. Let's get into the car.
Okay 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 ಅಪ್ಪ.
Shweta ಅವ್ರ, ಕಾವು ಕಟ್ಟ ಓಪನ್ ಐತಿ
ಓರಿ ಬಟ್ ಸ್ಟ್ರೀಟ್ ಫುಡ್ ಅನಸ್ ಅನ್ ಐತಿ.
ಅಂತೇಳಿ ಕನ್ಸಿಡರ್ ಮಾಡಕ್ ಆಗಂಗಿಲ್ಲ ಅದನ್ನ. ಯಾಕಪ್ಪ ಅಂತಂದ್ರ ಅಲ್ಲಿ ಅಂಗಡಿಗಳು ಪ್ರಾಪರ್ ಅಂಗಡಿಗಳು ಅದಾವ ಅವಕ್ಕ.
ಫುಲ್ ಹೈಫೈ. ಹೌದು,
ಅದು ಸ್ಟ್ರೀಟ್ ಫುಡ್ ಅಂತೇಳಿ ಅನ್ಸಂಗಿಲ್ಲ, ನನಗರ ಅನ್ಸಂಗಿಲ್ಲ.
ಕರೆಕ್ಟ್.
ಸೊ ನಮ್ಮ ಪರ್ಸ್ನಲಿ, ನನ್ನ ಪರ್ಸ್ನಲಿ ಒಪಿನಿಯನ್ಯಾಗ ಸ್ಟ್ರೀಟ್ ಫುಡ್ನ್ಯಾಗ ಕಾವು ಕಟ್ಟನ್ನ ನಾನು ಇನ್ಕ್ಲೂಡ್ ಮಾಡಬಾರ್ದಂತ ಅದೇನಿ. ನಿಮಗೇನ್ ಅನಿಸ್ತೈತಿ ಶ್ವೇತಾ ಅವ್ರ?
ನನಗೂ ಕರೆಕ್ಟ್. ಯಾಕಂದ್ರ ಸ್ವಸ್ನ್ಯಾಗ ಮಸ್ತ್ ಚಲೋ ಇದ್ದಲ್ಲೇ ಹುಡ್ಕ್ಯಾಡತ್ತೇವ್ ನಾವು.
ಹೌದು, ಮತ್ತ ನಿಮಗೇನ್ ಅನಿಸ್ತೈತಿ ನಮ್ಮ ಮುದ್ದು ಕುಟುಂಬಕ್ಕೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನ ಸ್ಟ್ರೀಟ್ ಫುಡ್ನ್ಯಾಗ ಕನ್ಸಿಡರ್ ಮಾಡಬೇಕು ಮಾಡಬಾರ್ದು ಅಂತೇಳಿ. ಯಾಕಂದ್ರೆ ಅದು ಪ್ರಾಪರ್ ಹೋಟೆಲ್ ಟೈಪ್ ಅಂದ್ರೆ ಪ್ರಾಪರ್ ಅವಕ್ಕೆ ಅಂಗಡಿಗಳು ಅದಾವ. ಸೊ ಅದ್ರ ಸಲುವಾಗಿ ಅದನ್ನ ಕನ್ಸಿಡರ್ ಮಾಡಾಕತ್ತಿಲ್ಲ.
ಹೌದು,
ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಬಡ ಬಡ ಕಮೆಂಟ್ ಸೆಕ್ಷನ್ಯಾಗ ತಿಳಿಸ್ರಿ.
ಕಮೆಂಟ್ ಮಾಡ್ರಿ. ಟೈಮ್ ನೋಡ್ರಿ ಏಳುವರೆ ಆತ, ನಮ್ಗಿನ್ನ ಸ್ಟ್ರೀಟ್ ಫುಡ್ ಎಲ್ಲೂ ಅಂಗಡಿಗಳ ಸಿಗೋಲ್ಲ. ಟ್ರಾಫಿಕ್ ನೋಡ್ರಿ ಎಷ್ಟೈತಿ ಇವತ್ತೆಲ್ಲಾ ಕಡೆ ರೋಡ್ ಬ್ಲಾಕ್, ಗಾಡಿ ಹೋಗಾಕ ಜಾಗ ಇಲ್ಲ.
ಎಲ್ಲಾ ಕಡೆ ರೋಡ್ ಬಂದದಾವ್ರಿ ಶ್ವೇತಾ ಅವ್ರ. ಹಾ,
ಸುತ್ತಾಶಿ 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 ಅಡ್ಡಾಡತ್ತೇವ್.
ಆಕ್ಚುಲಿ ಪೆಟ್ರೋಲ್ ಹಾಕಿಸ್ಬೇಕಂತೇಳಿ ಸ್ಟ್ರೇಟ್ ಬಂದ್ ನಾನು.
ಹಾ,
ಅಲ್ಲಿಂದ ನಾವು ಡೈರೆಕ್ಟ್ ಬಸ್ ಸ್ಟ್ಯಾಂಡ್ ಕಡೆ ಹೋಗಿ ಬಂದಿದ್ವಿ ಅಂದ್ರೆ ಆ ಸೈಡಿಂದ ಬಂದ್ಬಿಡ್ತಿದ್ವಿ ಇಷ್ಟೊತ್ತಲೆ.
ಕರೆಕ್ಟ್.
ಬಟ್ ಪ್ರಾಬ್ಲಮ್ ಎಲ್ಲ ಆತಂತಂದ್ರೆ ಪೆಟ್ರೋಲ್ ಇದ್ದಿದ್ದಿಲ್ಲ ಗಾಡಿಯಾಗ. ಪೆಟ್ರೋಲ್ ಹಾಕಿಸ್ಬೇಕಂತೇಳಿ ಪೆಟ್ರೋಲ್ ಹಾಕ್ಸಿದ್ನಿ.
ಹಾ,
ಆಮೇಲೆ ಅಲ್ಲಿ ಸಮೀಪ ಸಿಗ್ತೈತೇನಂತ ನೋಡಕ್ ಹೋದ್ನಿ, ಬಟ್ ಅಲ್ಲಿ ಸಮೀಪ ಸಿಗ್ಲಿಲ್ಲ.
ಹೌದು.
ಎಲ್ಲ ಬಂದಿದ್ದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಬಂದಿದ್ದು ಅಂಗಡಿಗಳು.
ಈಗ ರಾಮದೇವ್ ಸರ್ಕಲ್ ಕಡೆ ಹೊಂಟೇವಿ ನೋಡೋಣ್ರಿ, ಅಲ್ಲ ಚಾಲೂ ಐತೇನಿಲ್ಲ ಅಂತ.
ಈ ರಾಮದೇವ್, ಇದಕ್ಕೆ ರಾಮದೇವ್ ಸರ್ಕಲ್ ಅನ್ನಂಗಿಲ್ಲ, ಈ ಸರ್ಕಲ್ಗೆ ಕೊಲ್ಹಾಪುರ್ ಸರ್ಕಲ್ ಅಂತಾರೆ ಆ್ಯಕ್ಚುಲಿ.
ಹಾ, ಹೌದೇನು?
ಯಾಕಂದ್ರೆ ಇಲ್ಲೇ ಮುಂಚೆ Kolhapur bus stand bus stand ಇಲ್ಲೇ ಇತ್ತಂತ ಅಂತಾರೆ.
ಹ್ಮ್,
ನನಗೂ ಸರಿಯಾಗಿ ಗುರ್ತಿಲ್ಲ, ಬಟ್ ನನಗೆ ಗುರ್ತಿದ್ದು ನಾ ಹೇಳಾಕತ್ತೇನಿ.
ಹೌದೇ.
ತಪ್ಪಿತ್ತಂದ್ರೆ ಕಮೆಂಟ್ನಾಗ ಹೇಳ್ರಿ.
ಈ ಕೊಲ್ಹಾಪುರ ಬಸ್ ಇಲ್ಲೇ ಬಂದು ಇಳಿತಿದ್ವು ಏನು ಇಲ್ಲಿಂದ ಸಿಗ್ತಿದ್ವು ಹಿಂಗೇನೋ ಇತ್ತದ, ಅದಕ್ಕೆ ಇದಕ್ಕೆ ಕೊಲ್ಹಾಪುರ ಸರ್ಕಲ್ ಅಂತ ಅಂತಾರೆ.
ಓಕೆ,
ಹೌದಲ್ಲ ರಾಹುಲ? ಕರೆಕ್ಟ್ ಅಲ್ಲ? ಹಾಂ ಹಾಂ, ನನಗೂ ಅಷ್ಟೇ ಗುರ್ತೈತಿ.
ನಾನು ಅಷ್ಟೇ ಕೇಳಿದ್ದೀನಿ.
ಬಟ್ ಇದು ಇದನ್ನ ಬಿಟ್ಟು ಮಾಹಿತಿ ಬೇರೆ ಏನ್ರ ಐತ ನೀವು ನಮಗೆ ತಿಳಿಸ್ರಿ.
ವರ್ಷ ಅವ್ರು ನೋಡ್ರಿ ಹೊರಗ್ ಗಾಡಿಗಳನ್ನ ನೋಡ್ಕೋತ ವ್ಯೂ ಎಂಜಾಯ್ ಮಾಡಾತಾಳ.
ಏನ್ರಿ ಶ್ವೇತಾ ಮೇಡಮ್ ಎಲ್ಲಿ ಬಂದ್ರಿ?
ನಾವಿವತ್ತ ಆದಿತ್ಯ ಆರ್ಕ್ಯಾಡಿಗೆ ಬಂದೇವ್ ನೋಡ್ರಿ. ಇಲ್ಲೇ ಎಷ್ಟು ಸ್ಟಾಲ್ಗಳದಾವ, ಒಂದಲ್ಲ ಎರಡಲ್ಲ ಮೂರಲ್ಲ ಎಷ್ಟ ಹದಿನಾರಲ್ಲ ಹದಿಮೂರು ಸ್ಟಾಲ್ಗಳದಾವ.
ಹಾಂ, ಹದಿಮೂರು ಸ್ಟಾಲ್ ಅದ ನೋಡ್ರಿ. ಹೌದು,
ಗದ್ಲ ನೋಡ್ರಿ, ಫುಲ್ ರಶ್ ಐತಿ.
ಯಾಕಂದ್ರೆ ಆಲ್ಮೋಸ್ಟ್ ಇಲ್ಲಿ ಯಾವಾಗಲೂ ಗದ್ಲಿರ್ತೈತಿ, ಫೇಮಸ್ ಜಾಗ ಇದೆ.
ಫೇಮಸ್ ಇದೆ ಬೆಳಗಾವಿ ಒಳಗ ಫೇಮಸ್.
ಯಾಕಂದ್ರೆ ಸ್ಟ್ರೀಟ್ ಫುಡ್ ಸರ್ಕಲ್ ಅನ್ಬೋದು ಇದನ್ನು ಒಂಥರ.
ಎಲ್ಲಾ ಇಲ್ಲೇ ಸಿಗ್ತಾವ ನೋಡೋಣ. ಇದ್ರೊಳಗ ಯಾವ್ದಾರ ಒಂದ್ ಅಂಗಡಿಗೆ ಹೋಗಿ ಅಲ್ಲಿ ಸ್ಪೆಷಲ್ ತಗೋತೇವಂತ ನಿಮ್ಗೂ ತೋರಿಸ್ತೀವಿ.
ಹ್ಞೂ,
ಆದ್ರ ಅವ್ರ ಅಂಗಡಿಯವ್ರನ್ನ ಮಾತಾಡ್ಸೋಣಂತ.
ಎಸ್, let's go. ಏನು ತಗೋತೇವಂತೆ ನೋಡೋಣಂತ. ಶ್ವೇತಾ ಅವ್ರೆ, ಏನು ಡಿಸೈಡ್ ಮಾಡಿದ್ರಿ?
ನಾವು ಇಲ್ಲ ಐತ್ ನೋಡ್ರಿ American sweet corn and chaat ಅಂತ ಹೇಳಿ ಈ ಅಂಗಡಿ ಒಳಗ ಬಾಸ್ಕೆಟ್ ಚಾಟನ್ನ ಟ್ರೈ ಮಾಡ್ಬೇಕಂತ ಹೇಳಿದೇವಿ.
ಓಕೆ
ಮೂವತ್ ರೂಪಾಯಿ ಬರೀ.
ಓಕೆ, ಮೂವತ್ತು ರೂಪಾಯಿ ಐತಿ. ನೋಡೋಣ, ನೋಡಿ ಟ್ರೈ ಮಾಡೋಣ, ವರ್ತ್ it ಐತೋ ಇಲ್ಲ ಅಂತೇಳಿ ಹೇಳ್ತೇವಂತ. ಓಕೆ,
ನೋಡ್ರಿ ಟೇಸ್ಟ್ ಟ್ರೈ ಮಾಡೋಣ, ಹೊಸದಾಗೈತಿ ಹೆಸರು ಕೇಳಾಕ ಬಾಸ್ಕೆಟ್ ಚಾಟ ಟ್ರೈ ಮಾಡೋಣ ಅಂತ ಬರ್ರಿ.
ಹ್ಞೂ, ಚಾಟ್ ಅಂತ. ಓಕೆ, ಸೊ ನಮಗೀಗ ಇಲ್ಲಿ ಬಾಸ್ಕೆಟ್ ಚಾಟ್ ತಗೋಬೇಕಂತೇಳಿ ಡಿಸೈಡ್ ಮಾಡೇವಿ. ಭಯ ಏಕ್ ಬಾಸ್ಕೆಟ್ ಚಾಟ್ ಬನಾದೋ ಆಪ್ ಕಬ್ ಸೆ ಬಾಸ್ಕೆಟ್ ಚಾಟ್ ಬನಾ ರೇ ಯಹಾಂ ಪೇ?
हाँ सर, अभी भी इधर बीस दिन हुआ है सर इधर।
ಇಪ್ಪತ್ತು ದಿವಸ ಆತಂತ ಇವ್ರು ಬಂದ. ಆ್ಯಕ್ಚುಲಿ ಇವ್ರಿಗೆ ಗುರ್ತಿಲ್ಲ, ಇವ್ರಿಗೆ ಕನ್ನಡನೂ ಬರಂಗಿಲ್ಲ, ಹಿಂದಿ ಒಳಗೆ ಮಾತಾಡ್ಸತ್ತೇನೆ, ಅದನ್ನು ಟ್ರಾನ್ಸ್ಲೇಟ್ ಮಾಡಿ ನಾನು ನಿಮ್ಗೆ ಹೇಳತ್ತೇನೆ. ಬಾಸ್ಕೆಟ್ ಚಾಟ್ ಮೇ ಕ್ಯಾ ಕ್ಯಾ ಆತಾ ಹೈ ಭಯ್ಯ?
सर वो स्वीट कॉर्न का मसाला का वो बना कर देते, मसाला बनाकर, और उसमें सॉस वॉस सब डाल कर देते, कंदा बिंदा सभी आता है।
ಓಕೆ, ಹಾಂ ಹಾಂ, ಟೀಕಾ रहता है ಮೀಠಾ रहता है?
वन टेन पहले किया था सर, और ट्वेंटी की थी
ಒಂದು ಕ ಉಳ್ಳಾಗಡ್ಡಿ ಅದು ಏನೇನೋ ಹಾಕಿ ಮಾಡ್ತೇನೆ ಅಂದಾರ. ಸೊ ನೋಡೋಣ, ಖಾರ ಐತೋ ಉಪ್ಪು ಐತೋ ಹೆಂಗೆ ಹುಳಿ ಐತೋ ಸ್ವೀಟ್ ಐತೋ ನೋಡೋಣ ಅಂತ. ಬಿಸಿ ಅದಾರ ಅವ್ರ, ಭಯಂಕರ ಗದ್ಲ ಅಂದ್ರೆ ಗದ್ಲ ಐತಿ.
ಚಿಲ್ಲರ್ ಹಾಕು पंद्रह चिल्लर ಇಲ್ಲ
ಭಯ್ಯ ಸ್ವೀಟ್ ಇರ್ತೈತೆ ಖಾರ ಇರ್ತೈತ್ರಿ?
जैसा मैं वो कस्टमर को चॉइस सर, अगर स्वीट होना तो स्वीट होना, कर कारा होना तो हाँ मीडियम में रेगुलर मारते।
ನೀವು ಹೆಂಗೆ ರೆಗ್ಯುಲರ್ ಮಾಡ್ತೀರಿ ಹಂಗೆ ಮಾಡ್ರಿ. ಮೀಡಿಯಮ್ ರೆಗ್ಯುಲರ್ ಮಾಡ್ತೀರಿ? ಸೊ ಮೀಡಿಯಮ್ ರೆಗ್ಯುಲರ್ ಮಾಡ್ಸಾಕತ್ತೇನಿ, ನೋಡೋಣಂತ ಹೆಂಗೆ ಏನೇನು ಮಾಡ್ತಾರಂತ ನಿಮಗೆ ತೋರಿಸ್ತೇನಂತ. ನೋಡ್ರಿ ಇಲ್ಲೇ ಬಾಸ್ಕೆಟ್ಗಳು ಅಂತೀವ, ಬಾಸ್ಕೆಟ್ ಚಾಟ್ ಇದ್ದ ಇವತ್ನ ಹಾಕಿ ಕರಿಯಾಕತ್ತಾರ ಈಗ. ಓಕೆ, ಸೊ ಇವತ್ನ ಕರೆದ್ ಇದ್ರೊಳಗ ಎಲ್ಲ ಇದನ್ನ ಮಸಾಲೆ ಹಾಕ್ತಾರನ್ನ. ಓಕೆ ನೋಡ್ರಿ, ಆಲ್ರೆಡಿ ಕರೆದ ತೆಗದ್ರಿ ಇವತ್ನೀಗ. ನೋಡ್ರಿ, ಇವ್ರ ಬಿಹಾರದಿಂದ ಅದಾರಂತ, ಸೊ ಅವ್ರಿಗೆ ಕನ್ನಡ ಜಾಸ್ತಿ ಬರಂಗಿಲ್ಲ. ಅಪ್ಕ ನಾಮ್?
निवास मंडल सर, निवास मंडल।
ಹಾ, ನಿವಾಸ್ ಅಂತ್ರಿ ಅವ್ರ ಹೆಸರ. ಸೊ ನೋಡ್ರಿ ಇಲ್ಲೇ ರೆಡಿ ಆಗಕತ್ತು, ಇವತ್ನ ಕರೆದ್ ತೆಗದ್ರಿ ಈಗ.
ರೆडी। हेलो सर, लाल वाला सर।
ಓಕೆ ನೋಡ್ರಿ, ಇಲ್ಲೇ ಕಾರ್ನ್ ಏನೇನೋ ಮಿಕ್ಸ್ ಮಾಡಿದ್ರ, ಆಮೇಲೆ ಅದ್ರೊಳಗೆ ಕಾರ್ನ್ ಹಾಕ್ತಾರಂತ.
ಐದು ಪೀಸ್ ಬರ್ತಾವ. ಓಕೆ, ಚಟ್ನಿ ಡಾಲೆ ಭಯ್ಯ?
स्वीट चटनी है सर।
ಸ್ವೀಟ್ ಚಟ್ನಿ.
हाँ सर।
ಓಕೆ, ಸ್ವೀಟ್ ಚಟ್ನಿ ಅಂತ ನೋಡ್ರಿ ಅದು. ಖಾರ ಚಟ್ನಿ.
हाँ सर।
ಓಕೆ, ಅಂದ್ರೆ ಖಾರದ ಹಸಿಮೆಣಸಿನ್ಕಾಯಿ ಚಟ್ನಿ ಇರ್ಬೋದು ನನಗನ್ಸೋ ಮಟ್ಟಿಗೆ ಇದು, ಅಥವಾ ಪುದೀನ ಚಟ್ನಿ ಮಿಕ್ಸ್ ಇರ್ಬೋದು ಇದ್ರೊಳಗೆ.
कंदा सर।
ಉಳ್ಳಾಗಡ್ಡಿ, ಹ್ಞೂ ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಹಾಕತ್ತಾರ. ಕ್ಯಾ ಡಾಲೆ ಭಯ್ಯ? ಶೇವ್. ಓಕೆ, ಸ್ವಲ್ಪ ಕ್ಯಾಮ್ರಾ ಹತ್ತಾಗಿತ್ತಾಗ ಆಗತ್ತಿರ್ಬೋದು, ಕ್ಷಮಿಸ್ರಿ, ಯಾಕಂದ್ರೆ ಅವರು ಕೆಲಸ ಮಾಡತ್ತಾರ, ಡಿಸ್ಟರ್ಬ್ ಮಾಡೋದು ಬೇಡ ಅವರಿಗೆ. ಮತ್ತೊಂದೇನೋ ಸಾಸ್ ಹಾಕಿದ್ರು ಅದ್ರ ಮೇಲೆ, ಲಾಸ್ಟಿಗೆ ಒಂದು ಸ್ಪೂನ್ ಹಾಕಿ ಕೊಟ್ರು. ಓಕೆ ಶ್ವೇತಾ ಅವ್ರ, ಅದನ್ನ ಹೆಂಗೆ ಮಾಡ್ತಾರ ಎಲ್ಲ ತೋರ್ಸೇನಿ, ಬರ್ರಿ ಈಗ ರೆಡಿ ಆಗೈತೆ, ತಗೋ ಬರ್ರಿ.
ಹಾ ರೀ,
ಓಕೆ ಶ್ವೇತಾ ಅವ್ರ, ಸಣ್ಣ ಸಣ್ಣ ಬಾಸ್ಕೆಟ್ ಅದಾವ ನೋಡ್ರಿ ಅದ್ರೊಳಗೆ.
ಚಂದ ಅದಾವಲ್ಲ, ಚಲೋ ಮಾಡಲ್ಲ.
ಹಾಂ ಬರ್ರಿ ತಿನ್ನೋಣಂತ
ಬರ್ರಿ ಎಲ್ಲಿ ಕುಂತ್ ತಿನ್ನೋಣ ಅಂತ ಟೇಸ್ಟ್ ಹೆಂಗೈತೆ ಹೇಳ್ತೇನೆ.
ಹೇಳ್ತೆ ಅಂತ. ಶ್ವೇತಾ ಅವ್ರ ತಿನ್ರಿ ಮತ್ತೆ ಟೇಸ್ಟ್ ಮಾಡಿ ಹೇಳ್ರಿ ಹೆಂಗೈತಿ, ಚಲೋ ಐತಿ, ಬರ್ತಿಟ್ಟ ಹೇಳು, ಮಾತಾಡ್ಲಾ, ಮೈಕ್ ಕೊಟ್ಟೆ ನೋಡ್ರಿ ಪುಣ್ಯಾತ್ಮ, ನೋಡ್ರಿ ಪುಣ್ಯಾತ್ಮ ಮೈಕ್ ಕೊಟ್ಟು ಮಾತಾಡಂತಂದ್ರೆ ಮಾತಾಡವಲ್ಲ.
ಮಸ್ತ್ ಐತೆ,
ಎಲ್ಲ ಮಸ್ತ್ ಐತೆ.
ಕನ್ನ ಚಲೋ ಐತಿ, ನಾನು ಟೇಸ್ಟ್ ಮಾಡಿ ನೋಡ್ತೇನಲ್ಲ ಹಂಗೆ.
ಹಂಡ್ರೆಡ್ ಪರ್ಸೆಂಟ್ ಬಂದು ಎಲ್ಲಾರು ಒಮ್ಮೆ ಟ್ರೈ ಮಾಡಾಕಬೇಕು.
ಮಸ್ತ್ ಐತೆ,
ಹಂಗಂತಿ, ನಾನು ಟ್ರೈ ಮಾಡ್ಬೇಕಲ್ಲ ಫಸ್ಟ್ ಹಂಗಿತ್ತಂದ್ರೆ. ಈಗ ಫುಲ್ ಎದ್ ನಿಂತ ನನಗೆ ಜಾಗ ಕೊಟ್ಟ, ಅಂದ್ರೆ ವಿಡಿಯೋ
ಬಾಲಾ ಬೈ.
ಚಲೋ ಆಗೈತಿ, ಟೇಸ್ಟ್ ಚಲೋ ಆಗೈತಿ,
ಮಾಡಕ್ಕೆ ಎದ್ ನಿಂತಾವ. ಎಲ್ಲ ಒಮ್ಮೆ ಹಾಕೋಬೇಕ? ಮಾತಾಡಕ್ ಬರಂಗಿಲ್ಲ,
ಮಸ್ತ್ ಐತೆ ಟೇಸ್ಟ್. ಮೂವತ್ತು ರೂಪಾಯಿ ವರ್ತ್ it.
ಯಾಕಂದ್ರೆ ದೊಡ್ಡ ದೊಡ್ಡ ಚಾಟ್ ಸೆಂಟರ್ನೇ ಹೋಗಿರ್ತೇವಲ್ಲ ನಾವು, ಚಾಟ್ಸ್ ಕೊಡ್ತಾರಿಲ್ಲ ಅಂತಿಲ್ಲ, ಬಟ್ ಸೇಮ್ ಈಕ್ವಲ್ ಟೇಸ್ಟ್ ಐತಿ. ಮತ್ತು ಬರೀ ಮೂವತ್ತು ರೂಪಾಯಿನಾಗ ಎಲ್ಲಿ ಸಿಗ್ತೈತಿ ಹೇಳ್ರಿ ನಿಮ್ಗೆ?
ಹೌದು,
ಹೇಳ್ರಿ ಮೂವತ್ತು ರೂಪಾಯಿನಾಗ ಇದಕ್ಕೂ ಚಲೋ ಚಾಟ್ ಸಿಗ್ತಿತ್ತಂತ ಗೊತ್ತಿತ್ತಂದ್ರೆ ನಾವು ಅಲ್ಲಿ ಹೋಗಿ ಟ್ರೈ ಮಾಡ್ತೇವಂತ.
ಕಮೆಂಟ್ ಮಾಡಿ ಹೇಳ್ರಿ.
ಏನಂತೀರಾ?
ಕರೆಕ್ಟ್
ಇದಾದ್ಮೇಲೆ ಮತ್ತೊಂದು ಅಂಗಡಿಗೆ ಹೋಗೋಣಂತ, ಬಾರ ಹೋಗ್ತೀನಿ ಬಾ. ಶ್ವೇತಾ ಅವ್ರ, ಚಾಟ್ ಬಾಸ್ಕೆಟ್ ಅಂತೂ ಟ್ರೈ ಮಾಡಿದ್ರಿ, ಸಣ್ಣ ಸಣ್ಣ ಬಾಸ್ಕೆಟ್ ಇದ್ದು ಮಸ್ತ್ ಅನಿಸ್ತ, ಟೇಸ್ಟ್ ಅಂತೂ ಜಬರ್ದಸ್ತ್ ಇತ್ತ, ವರ್ತಿಟ್ಟನು ಇತ್ತು ನನಗನ್ನಿಸ್ತ.
ಬರ್ರಿ, ಕರೆಕ್ಟ್.
ನಮ್ಮ ಸ್ಪರ್ಶಾಗಿಲ್ಲೇ ಜ್ಯೂಸ್ ತೊಗೊಂಡ್ವಿ, ಆಕೆ ಜ್ಯೂಸ್ ಕುಡಿಲ್ಲ ಅಂತೇಳಿ ಅದನ್ನ ನಾವು ಕನ್ಸಿಡರ್ ಮಾಡತ್ತಿಲ್ಲ ಇದ್ರೊಳಗೆ, ಬಟ್ ಅದು ಚಾಟನ ಬರ್ತೈತಿ.
ಹಾ, ನಾನಂತೂ ಐಸ್ ಕ್ರೀಮ್ ಅಂತೂ ತಿಂದೇನೆ, ಬಟ್ ರೋಲ್ ಐಸ್ ಕ್ರೀಮ್ ಅಂತ ಯಾವತ್ತೂ ಟ್ರೈ ಮಾಡಿಲ್ಲ.
ಹ್ಞೂ
ಹಂಗಾಗಿ ಇವತ್ತ ರೋಲ್ ಐಸ್ ಕ್ರೀಮ್ ಟ್ರೈ ಮಾಡ್ಬೇಕಂತ ಇದ್ದೇನೆ. ಬರ್ರಿ, ರೇಟ್ ಎಷ್ಟೈತಿ ಏನೈತಿ ಕೇಳೋಣಂತ.
ಓಕೆ ನೋಡ್ರಿ, ಇಲ್ಲಿ ರೋಲ್ ಐಸ್ ಕ್ರೀಮ್ ಐತಿ. ಆ
ಅದ್ನ ನೋಡಾಕ ಒಂಥರ ಮಜಾ ಬರತೈತಿ ಅವ್ರ ಹಿಂಗ ತಿಕ್ಕೋದ.
ಬರ್ರಿ ಬರ್ರಿ ನೋಡೋಣ ಬರ್ರಿ, ಕೇಳೋಣ ಬರ್ರಿ. ಶ್ವೇತಾ ಅವ್ರ ಏನು ತಗೋತೀರಿ?
Butter scotch
butter scotch ರೋಲಾ? Okay, butter scotch ಬನಾದೋ. ये क्या है?
ये butter scotch
butter. Okay, आप कितने साल से बना रहे हैं?
ये दो साल हो गए।
दो साल से। आपका शुभ नाम?
नाम इरशाद।
Irshad, ಆಪ್ ಕನ್ನಡ ಬಾತ್ ಕರ್ ಸಕ್ತೆ?
हाँ कर सकते हैं।
ಓ, ಇವ್ರು ಕನ್ನಡ ಮಾತಾಡಕ್ ಬರ್ತೈತಿ, ನಾನು ಹಿಂದಿ ಒಳಗೆ ಮಾತಾಡ್ಸಕತ್ತಿದ್ದೆ. ಸೊ ಚಲೋ ಆತ್ರಿ, ನಿಮ್ಮನ್ನ ಭೇಟಿಯಾಗಿ ಖುಷಿ ಅನ್ಸತೈತಿ. ಈಗೇನು ಹಾಕತ್ತೀರಿ ಸರ್?
ಇದು ಕ್ರೀಮ್ ಐತಿ ಇದು.
ಕ್ರೀಮ್. ಓಕೆ ನೋಡ್ರಿ, ಒಂದಿಷ್ಟು ಕ್ರೀಮ್ ಹಾಕಿದ್ರ, ಆಮೇಲೆ ಅದ್ರೊಳಗೆ ಬಟರ್ ಹಾಕ್ಯಾರ. ಬಟರ್ ಅಂದ್ರೆ ಬೆನ್ನಿನೇ ಇರ್ತೈತಲ್ರಿ ಅದು ಆ್ಯಕ್ಚುಲಿ?
ಬೆಣ್ಣೆ ಬೆಣ್ಣೆ ಅಲ್ಲ, ಅದ ಕ್ರಶ್ ಐತಿ.
ಕ್ರಶ್ ಐತೇನ್ರಿ? ಓಕೆ, ಬಟರ್ ಸ್ಕಾಚ್ ಕ್ರಶ್ ಐತ, ಬಟರ್ ಸ್ಕಾಚ್ ಕ್ರಶ್ ಐತದ ನೋಡ್ರಿ. ಅದನ್ನೆಲ್ಲ ಹೆಂಗೆ ಮಿಕ್ಸ್ ಮಾಡತ್ತಾರ ಸರ್. ಇದಕ್ಕೂ ಮುಂಚೆ ಎಲ್ಲಿ ಐತ್ರಿ ನಿಮ್ಮ ಶಾಪ್?
ಇಲ್ಲೇ ಮೊದಲ ಇಲ್ಲೇ ಇಲ್ಲೇ
ಇಲ್ಲೇ ಐತ್ರಿ. ಸೊ ಇಲ್ಲೇ ಸ್ಟಾರ್ಟ್ ಮಾಡಿರಿ ನೀವು. ಎರಡು ವರ್ಷದ ಎಕ್ಸ್ಪೀರಿಯನ್ಸ್ ಐತೆ ಅಂಕಲ್ ಅವ್ರಿಗೆ. ಸೊ ಇದನ್ನ ಮಾಡಾಕತ್ತ. ಶ್ವೇತಾ, ಹೆಂಗೆ ಅನ್ಸತೈತಿ ನಿನಗೆ? ಎಕ್ಸೈಟೆಡಾ?
ಹಾ, ನೋಡಿದ್ರ ತಿನ್ಬೇಕ ಅನ್ಸತೈತಿ.
ಓಕೆ, ನಾನು first time ice cream roll ತಿನ್ನಾಕತ್ತಿದ್ದೆ ಇವತ್ತು. ಎಷ್ಟು ಲಘು ಹೆಂಗಾರ ಗಟ್ಟಾಕೈತೆ ಅಂತ ಅದು ಅಗದಿ ತಳಂದ್ ಲಿಕ್ವಿಡ್ ಹಾಕ್ಯಾರ ಆಲ್ಮೋಸ್ಟ್ ಎರಡು. ಬಟ್ ಇಷ್ಟು ಲಘು ಹೆಂಗೆ ಕೋಲ್ಡ್ ಆಕೈತಿ? ಹೆಂಗೆ ಕೋಲ್ಡ್ ಆಕೈತ್ರಿ ಅಂಕಲ್ ಅದ?
ಅದು ಫ್ರಿಜ್ ಇದೆ.
ಕೆಳಗಡೆ ಫ್ರಿಜ್ ಐತೇನ್ರಿ ಅದಕ್ಕೆ? ಓಕೆ, ಇದೆಲ್ಲ ಪೂರ್ತಿ ತಣ್ಣಗಿರ್ತೈತೇನ್ರಿ?
ಹಾಂ, ಥಂಡಿ.
ಹಿಡಿಬೋದೇನ್ರಿ ಅದನ್ನ?
ಹಾಂ, ಹಿಡಿಬಹುದು.
ಯಪ್ಪ, ಭಯಂಕರ ತಣ್ಣಗೈತಿ. ಸ್ವಲ್ಪ ಹೊತ್ತು ಕೈ ಹಿಡಿದ್ರೆ ಅಂಟ್ಕೊಂಡ್ಬಿಡ್ತೈತ್ರಿ ಕೈ ಅದಕ್ಕೆ.
ಹೌದು,
ಆ ನೋಡ್ರಿ, ಕೈ ಅಂಟ್ಕೊಂಡ್ಬಿಡ್ತೈತೆ ಅದಕ್ಕೆ. ನಮ್ಮ ಸ್ಪರ್ಶ ನೋಡ್ರಿ ಏನೇನ್ರ ಕಿತ್ತಾಡಕತ್ತಾಳ ಇಲ್ಲಿ. ಈ ಐಸ್ ಕ್ರೀಮ್ ಹಿಂದೆ ಒಂದ್ ಮಜಾ ಐತಿ, ಏನ್ ಗುರ್ತೈತೆ ಶ್ವೇತಾ?
ಹೇಳ್ರಿ.
ಅದನ್ನ ಮಾಡ್ಬೇಕಾದ್ರೆ ಒಂದ್ ಬೀಟ್ ಬರ್ತೈತಿ ನೋಡ್ರಿ, ಟಕ್ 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 ಅಂತೇಳಿ.
ಇದ್ ನೋಡ್ರಿ ಕೆಳಗೆ ಎಷ್ಟ್ ಚಂದ ಇದು ಮಾಡತ್ತಾರ.
ನಾನ್ ನೋಡ್ರಿ ಅದಕ್ಕೆ ಮೈಕ್ ಹಿಡಿಯಾಕತ್ತೇನೆ ಹೋಗಿ. ಎಕ್ಸೈಟೆಡ್ ಭಾಳ ಅದ ನಾರೇ ಅದನ್ನ ತಿನ್ನಾಕ. ಇದನ್ನ ಹಚ್ಚಾದ್ಮೇಲೆ ಒಂದ್ ನಿಮಿಷ ಬಿಡ್ತೀರಲ್ರಿ ಅಂಕಲ್, ಅದು ಐಸ್ ಆಗ್ಬೇಕಂತೇಳಿ,
ಐಸ್ ಗಟ್ಟ ಹಾಕ್ಬೇಕು.
ಗಟ್ಟ ಆಗ್ಬೇಕಂತೇಳಿ. ನೋಡ್ರಿ ಈಗ ಕಟಿಂಗ್ ಪ್ರೋಗ್ರಾಮ್ ನಡ್ದೈತೆ ಅದ್ರದ. ಎಷ್ಟ್ ಚಂದ ರೋಲ್ ಆಗತೈತೆ ಅದು. ವಾವ್, ಫುಲ್ ಗಟ್ಟಾಗೈತೇನ್ರಿ ಅಂಕಲ್ ಅದು? ಅದಕ್ಕ ಬಿಚ್ಚಂಗಿಲ್ಲೇನ್ರಿ ಒಂದ್ ಸತಿ ಅದು?
ಜಾಸ್ತಿ ಲೇಟ್ ಆತಂದ್ರೆ ಹಿಡಿತೈತಿ ಅದು.
ಹಾ ಹಾ ಹಾ, ಕೆಳಗೆ ಅಂಟ್ಕೊಂಡ್ಬಿಡ್ತೈತ್ರಿ ಅದು. ವಾವ್, ಈಗ ಅದಕ್ಕೆ ಏನೇನು ಹಾಕ್ತೀರ ಅಂಕಲ್ ಮ್ಯಾಲೆ ಡೆಕೋರೇಷನ್ಕ? ಅಂಕಲ್ ಇದು ಬಟರ್ ಸ್ಕಾಚದ ಮ್ಯಾಲಿಂದ ಇದನ್ನ ಹಾಕಿದ್ರ ಕ್ರಶ್. ಓಕೆ, ವಾವ್, ಇದೇನ್ರಿ ಅಂಕಲ್?
ಚಾಕ್ಲೇಟ್.
Chocolate syrup. ಹ್ಮ್ ಹ್ಮ್ ತಗೋರಿ ಶ್ವೇತಾ ಮೇಡಮ್. ನೋಡ್ರಿ ಎಕ್ಸ್ಪ್ರೆಷನ್ ಕೇಳ್ಬೇಕು, ವಿಡಿಯೋ ಮಾಡ್ಬೇಕಂತಂದ್ರೆ ಇಬ್ರು ನನ್ ಮಕ್ಳು ಮೊದ್ಲ ತಿನ್ನಾಕತ್ತಾರ. ಯಾಕ ಅಷ್ಟು ಸೇರ್ತ?
ನೋಡಿದ್ರೆ ತಿನ್ಬೇಕಂತ ಐತದ.
ಟೇಸ್ಟ್ ಹೆಂಗೈತ್ ಮತ್ತ?
ಮಸ್ತ್ ಐತೆ, ಅಲ್ಟಿಮೇಟ್
ಸೇಮ ಇದ್ರ ಬಟರ್ ಸ್ಕಾಚ್ ಇದನ್ನ ಐತಿ, ನಾರ್ಮಲ್ ತಿಂದೇವ್ ಹಂಗ. ಅದ್ರ ಕಡೆ ಒಮ್ಮೆ ಫುಲ್ ಬರ್ತೈತಿ ಇದು ಬಾಯಾಗ, ಬೇರೆ ಬೇರೆ ಟೇಸ್ಟ್.
ಓಕೆ ಓಕೆ ಓಕೆ, ಅಂದ್ರೆ ಒಮ್ಮೆ ಬಾಯಾಗ ಅದ ಬ್ಲಾಸ್ಟ್ ಆಗ್ಬಿಡ್ತೈತೇನ ಐಸ್ ಕ್ರೀಮ್?
ಹ್ಮ್ ಯಾಕಂದ್ರೆ ಅದ್ರಾಗ ನಾವು ಸ್ವಲ್ಪ ಸ್ವಲ್ಪ ತೊಗೊಂಡ್ ತಿಂತೇವೆ,
ಫ್ಲೇವರ್.
ಹಾ
ಇದ್ರಾಗ ಒಮ್ಮೆ ಎಲ್ಲ ರೋಲ್ ಆಗಿರ್ತೈತಲ್ಲ, ಫುಲ್ ಒಮ್ಮೆ ಬಾಯಾಗ ಹೋಗ್ತೈತಿ.
ಓಕೆ, ಸೊ ನಾನು ಡೆಫಿನೆಟ್ಲಿ ಟ್ರೈ ಮಾಡಬೇಕಾ. ನೀವು ತಗೋರಿ, ನಾ ಟ್ರೈ ಮಾಡ್ತೇನೆ. ನೋಡುವಂತ ಸಮಯ ಜೆನ್ಯೂನ್ ರಿವ್ಯೂ ಕೊಡ್ತೇನೆ, ಏನೈತದ?
ಅದ್ರೊಳಗೆ ಮೇಲ್ಗಡೆ ಸ್ವಲ್ಪ ಫ್ಲೇವರ್ಗಳು ಎದ್ದು ಬರತ್ತವ.
ಹೌದಾ?
ನಾರ್ಮಲ್ ಐಸ್ ಕ್ರೀಮ್ ತಿನ್ನಂಗನ ಐತಿ, ಬಟ್ ಏನ ಸುಮ್ ಒಂದ್ಸಲ ರೋಲ್ ತಿನ್ಬೇಕನ್ನೋ ಒಂದು ಆಸೆ ಇತ್ತವ್ರ ತಿನ್ಬೋದು. ನಾರ್ಮಲ್ ಐಸ್ ಕ್ರೀಮ್ ಟೇಸ್ಟ್ ಐತಿ, ಹಂಗೇನು ಓವರ್ ಎಕ್ಸೈಟೆಡ್ ಟೇಸ್ಟ್ ಅಂತ ನನಗಂತೂ ಅನ್ನಿಸ್ಲಿಲ್ಲ genuine ಆಗಿ.
Same butter scotch but
butter scotch ice cream but ಇಷ್ಟ ಏನ ಸ್ವಲ್ಪ ಸ್ಮೂತ್ ಐತಿ ಮತ್ತು ಫ್ಲೇವರ್ಗಳು ಹಿಂಗೆ ಬಾಯಾಗ ಇಟ್ಕೊಳ್ಳಿ ಬ್ಲಾಸ್ಟ್ ಆಕಾವ ಅಷ್ಟ.
ಸ್ಮೂತ್ ಐತಿ.
ಬಟ್ ಐವತ್ತು ರೂಪಾಯಿ ಒಂದ್ಸಲ ತಿನ್ನಕ್ಕೆ ವರ್ತಿಟ್ಟು ನನ್ನ ಪ್ರಕಾರ. ಉಳ್ಕಿದ್ ನಿಮ್ಮ ಅಭಿಪ್ರಾಯ. ಶ್ವೇತಾ, ನಮ್ದು ಸ್ಟ್ರೀಟ್ ಫುಡ್ ಚಾಲೆಂಜ್ ಒಳಗೆ ಡೈಲಿ ಒಂದು ಫುಡ್ ತಿನ್ಬೇಕಂತಿತ್ತು, ನೀವೇನು ಇವತ್ತು ಚ ರೂಲ್ಸ್ ಬ್ರೇಕ್ ಮಾಡಿ ಎರಡು ತಿಂದ್ರಲ್ಲ,
ಯಾಕಂದ್ರೆ ಇಲ್ಲಿ ಮಟ ಬಂದೆ ಮತ್ತೆ ಇಷ್ಟು ದೂರ ಬರಾಕ ಆಗಂಗಿಲ್ಲ ಅಂತ ಹೇಳಿ ಇವತ್ತ ಎರಡು ತಗೊಂಡ್ವಿ, ಎರಡು ಟೇಸ್ಟ್ ಚಲೋ ಐತಿ.
ಮತ್ತೇನು ಟ್ರೈ ಮಾಡ್ಬೇಕಂತ ಅನ್ಸಾತೈತೇನ?
ಬೇಡ, ಹೊಟ್ಟಿ ಫುಲ್ ಆತ ಈಗ ನಡ್ರಿ ಮನಿಗ್ ಹೋಗೋಣ್ರಿ ಅಂತ. ಮತ್ತ್ ನಾಳೆ ಬರೋಣ.
ರಾಹುಲ್, ನಿನಗೇನ್ರ ಟ್ರೈ ಮಾಡ್ಬೇಕು ಅನ್ಸಾತೈತೇನ?
ಯಾಕಂದ್ರೆ ಒಂದ ದಿನಕ್ಕ ತಿಂದ್ವಿ ಅಂದ್ರ ಮತ್ತ ನಾಳೆ ಬರಂಗಿಲ್ಲ.
ಟೇಸ್ಟ್ ಗುರ್ತಾಂಗಿಲ್ಲ ಮತ್ತು ಹೊಟ್ಟೆ ಕೆಡಾಕೋ ಬೇಡ. ನಡ್ರಿ ಈಗ ಹೋಗೋಣಂತ ಮನೆ ಕಡೆ ರೀ.
ಅದಕ್ಕ ನಾಳೆ ಬರೋಣ ಅಲ್ರಿ. ಮತ್ತ ರ್ಯಾಲಿ ತೋರಿಸ್ತೇನಂದ್ರಿ, ಮತ್ತೇನ್ ಮನಿ ಕಡೆ?
ಹೌದ್ರಿ ಶ್ವೇತಾ, ಯಾಕಂತಂದ್ರ ಕಾರ್ ಗಾಡಿ ಪಾರ್ಕ್ ಮಾಡಕ್ ಎಲ್ಲೂ ಜಾಗಿಲ್ಲ.
ಹೌದ,
ಕಾರ್ ಎಲ್ಲರ ಪಾರ್ಕ್ ಮಾಡಿ ಒಳಗ್ ಹೋಗಿ ಹೊರಗ್ ಬರ್ಬೇಕಂದ್ರ ನಮಗೆ ಇಂಪಾಸಿಬಲ್.
ಹಾ
ಮತ್ ಕಾರಿಗೆ ಏನಾರ ಡ್ಯಾಮೇಜ್ ಆಗುವಂತ ಅಂದ್ರ ಹಂಗೇನ್ ಆಗಂಗಿಲ್ಲ, ಬಟ್ ನನಗೆ ಹೆದರಿಕೆ ಐತೆ ಅಷ್ಟ.
ಕರೆನ ಭಾಳ ರಶ್ ಐತಿ, ಹಿಂಗಾಗಿ ಗದ್ಲ ಭಾಳ ಐತಿ.
ಭಯಂಕರ ಅಲ್ಲೆಲ್ಲ ಗ ಗದ್ಲು ಭಾಳ ಐತೆ, ಅಂದ್ರ ಅಂತ ಗದ್ಲಲ್ಲ, ಗರ್ದಿ ಭಾಳ ಐತೆ.
ಹಾ, ಸುತ್ತ ಎಲ್ಲಾ ರೋಡ್ಗಳು ಬಂದ್ ಅದಾವ, ಹಂಗಾಗಿ ಬ್ಯಾಡ್ ನಡ್ರಿ ಮನಿ ಕಡೆ ಹೋಗೋಣ.
ಅದ್ರ ಸಲುವಾಗಿ ಬೇಡ ಅಂತ ಅನಸ್ತು ನನಗ. ಹಾ
ಎಂಟೂವರೆ ಆ ಟೈಮ್, ಪೌಣೆ ಒಂಬತ್ತು ಆತ, ಅದಕ್ಕ ನಡ್ರಿ ಮನಿಗ್.
ಹೌದಿಲ್ಲ? ಹಾ, ಅದಕ್ಕೆ ಮತ್ತೆ ಯಾಕಂದ್ರೆ ಹುಡುಗಿ ಮಲ್ಕೊಳಕ್ ಬರ್ತಾಳೆ ಈಗ.
ನಿದ್ದಿಗ್ ಬಂದೈತಕಿ ಈಗ ಯಾಕೋ ಇವತ್ ನೋಡ್ರಲ್ಲಿ.
ಮತ್ತೆ ಹೆಂಗಾಕೈತಿ, ಅಲ್ಲಿ ಸೌಂಡ್ ಭಾಳ ಇರ್ತೈತಿ.
ಹೌದು, ಅದಕ್ಕ ಹಾ ಹಾ ಸ್ಪರ್ಶನ್ ಬಿಟ್ಟು ಬಂದಿದ್ರೆ ಏನೋ ಒಂದ್ ಹೋಗ್ ಬರ್ತಿದ್ವಿ.
ಅದೊಂದ್ ಮೇನ್ ರೀಸನ್ ಹೇಳ್ಬೇಕಂತಂದ್ರ ಸೌಂಡ್ ಭಾಳ ಇರ್ತೈತಿ, ಆಕಿ ಕಿವಿಗೆ ಇಫೆಕ್ಟ್ ಆಕೈತಿ. ಹಾ, ಹೆಂಗೋ ಹೋಗ್ತಿದ್ವಿ ನಾವು, ಗಾಡಿ ಏನೋ ಇಲ್ಲಿ ದೂರ ಹತ್ತಿ ನಡ್ಕೊಂತ ಹೋಗ್ತಿದ್ವಿ.
ಹಾ,
ಆಕಿನ ಹಿಡ್ಕೊಂಡು ಎತ್ಕೊಂಡಷ್ಟು ದೂರ ಹೋಗ್ಬೇಕಂದ್ರ ಆಗಂಗಿಲ್ರಿ ಶ್ವೇತಾ.
ಆಗಂಗಿಲ್ಲ,
ಅದ್ರ ಸಲುವಾಗಿ ಬೇಡ ಅಂತ ಮನಿ ಕಡೆ ಹೊಂಟೇನಿ.
ಬ್ಯಾಡ್ ನಡ್ರಿ ಹೋಗೋಣ್ರಿ ಮನಿಗ್. ನೋಡ್ರಿ ಇಲ್ಲೇ ಗಣಪತಿ ಪ್ರಸಾದ್ ಉಳ್ದೈತ್ ಕಾಣಿಸ್ತೈತಿ. ಎಲ್ಲಾರ್ದು ಗಾಡಿ ನಿಂದ್ರಿಸ್
Thank you Vaibhav. ಅನ್ನದಾತ ಸುಖೀ ಭವ. ಓಂ ನಮಃ ಶಿವಾಯ.
ಪ್ರಸಾದ್ ಮನಿಗ್ ಬಂತು.
ಶ್ವೇತಾವ್ರ, ಅಲ್ಲಿ ನೋಡ್ರಿ, ಅವ್ರ ಕೈಯಾಗ, ಸ್ಪರ್ಶ ಅವ್ರ ಕೈಯಾಗ ಹಳ್ಳಿ ಸಿಕ್ಕೈತಿ. ಅದ್ನ ಹೆಂಗ್ ಉಬ್ತಾಳ ನೋಡದು, ಉಬ ಉಬ್ತಾಳ. ಅದು ಹಾರವಲ್ತ ಕರೆ, ಗಾಳಿ ಇಲ್ಲ ಏನ, ಅಲ್ಲೇ ಕೆಳಗ್ ಬೀಳ್ತೈತ ಅದ.
ಗಾಳಿ ಇಲ್ಲ
ಆರಿಸ್ಕೊಂಬರ್ತಾಳ ಮತ್ತ ಉಬ್ಬಿಸ್ತಾಳ ನೋಡದ್ನ. ಚಿನ್ನು ಹೆಂಗ ಆರ್ಸೋದಪ್ಪ ಅದನ್ನ?
ಉಫ್ ಮಾಡ.
ಉಫ್ ಮಾಡಿ ತೋರ್ಸು. ಅಲ್ಲೇ ಕೆಳಗ ಬಿತ್ತು ನೋಡಿ ಅದು. ಖುಷಿ ಆಕಾಳಕ್ಕೆ ಅಷ್ಟ. ಟೈಮ್ ನೋಡ್ರಿ ಬರೋಬರಿ ಎಷ್ಟಾತ? ಹತ್ತಕ್ಕೆ ಹತ್ತು ನಿಮಿಷ ಐತಿ, ಇಲ್ಲ ಐದ ನಿಮಿಷ ಐತಿ. ಶ್ವೇತಾ ಮೇಡಮ್ ಊಟ ಆತಿಲ್ರಿ?
ಅತ್ರಿ
ಏನ್ ಊಟ ಮಾಡಿದ್ರಿ? ಮತ್ತೆ ತೋರಿಸ್ಲಿಲ್ಲ ಬಿಡ್ಲಿಲ್ಲ.
ಚಪಾತಿ ಪಲ್ಯ.
ಅನ್ನ ಸಾರು. ಅಲ್ಲಿ ಅನ್ನ ಕೂಡ ಹತ್ತಿದ್ರಲ್ಲ, ಅಲ್ಲಿಂದ ಅನ್ನ ತಗೊಂಬಂದ್ವಿ.
ಹೌದಾ?
ಹಾ ಹಾ ನೋಡಿ ಶ್ವೇತಾ, ಚಪಾತಿ ಹಾಕಿದ್ರ ತಿಂತದ ಏನ, ರೊಟ್ಟಿ ಹಾಕಿದ್ರ ಒಲ್ಲ ಅಂತ ಮಕ ನೋಡ್ಕೋತ ನಿಂತೈತಿ.
ಅಲ್ಲೇ ರೊಟ್ಟಿ ಅಪ್ಪಿ ಅದಕ್ಕೆ ಹೇಳ ಚಪಾತಿನ ಅಂತ ಹೇಳ.
ರೊಟ್ಟಿ ತಿನ್ನೋಣ ಅದಕ್ಕ ಸ್ಪರ್ಶ. ಹಾ, ಇಲ್ಲ ಅಪ್ಪ ಹತ್ತ ಮಾಡ್ತಾನಂತೇಳ. ಹ್ಮ್ ತಿನ್ನಪ್ಪ.
ನೋಡ್ರಿ ಲಘು ತಿನ್ನ ನಾನು ಏನೋ ತರಾಕ್ ಹೋದ್ಲಕ್ಕಿ ಹತ್ಯೆ ಮಾಡಾಕ.
ಕಟ್.
ಅದು ನಿನ್ ನೋಡಿ ಹೆದರಾಕತೈತೋ ಏನ್, ಅದನ್ನ ನೋಡಿ ನೀ ಹೆದರಾಕತ್ತೀಯೋ ಏನೋ ತಿಳಿವಲ್ತಾಗೈತ್ ನಮಗ. ಹಾ,
ನೋಡ್ರಲ್ಲಿ ಹಚ್ಚ ದೂರಿಂತ ರೊಟ್ಟಿ ತಿಂತಿ ಇಲ್ಲ ಹತ್ತಿ ಮಾಡ್.
ದೂರಿಂತ. ಏಯ್ ನೈ ರೊಟ್ಟಿ ತಿನ್ನದ್ನ ರಜಾ, ರೊಟ್ಟಿ ತಿನ್ನ, ತಿನ್ ರೊಟ್ಟಿ ತಿನ್ನದ್ನ. ಹ್ಮ್ ರಜಾನಪಿ ರಜಾನ ಕಳ ರಜಾ ಅನ್ನೋದಕ್ಕ.
ಇಲ್ಲಿ ನೋಡ್ರಿ ಅದಕ್ಕೆ ನಾಯಿ ಹೆಂಗ್ ಮಾಡ್ತಾ. ಅಪ್ಪ ಈ ಕಡೆ ಬಂದ್ ಮಾಡ್ಬಾ ಸ್ಪರ್ಶು, ಕಡ್ಡಿ ತಗೋಬಾ, ಕಡ್ಡಿ ಹೆಂಗ್ ಮಾಡು ಅದಕ್ಕೆ ಹೆದರ್ಸ್ತಾವಡ್ರಿ.
ಕಡಿ ತಗೋ, ಕಡಿ ತಗೋ, ಕಡಿ ತಗೋ, ಫಸ್ಟ್ ಕಡಿ ತಗೋ. ಹ್ಮ್ ಕಡ್ಡಿ ಕೊರಾತ ಕಡ್ಡಿ
ಕಡ್ಡಿ ಕೊರಾತ ಅದಕ್ ನಾಯಿಗೆ ಮಮ್ ಮಾಡಂಗಿಲ್ಲ ಅಂತ ಅಂಜಸಾಕ
ತಿಂದಿಲ್ಲ. ಹಚ್ಲಿ ಕಡ್ಡಿ ಹಚ್ಲಿ. ಶ್ವೇತಾ ಬಾಯ್ ತಬ,
ಅಂಜಿಲ್ಲ ಹಚ್ಲಿ
ಶ್ವೇತಾ ಕಡಿತೈತಿ ತಬ.
ಹೋಗಲ್ಲ. ಅವ್ವ ಹತ್ತು ನೋಡದ ಪಾಪ.
ಏ ಶ ಇಲ್ಲೇ ಎಲ್ಲ ಹುಳ ಎಲ್ಲ ಇಲ್ಲೇ ತಿಂದು ಎಲ್ಲ ಇಲ್ಲೇ ಮಾಡಿ ಹೊಲ್ಸಾಟ.
ನಡಿ ಪಾಪ ಮಾಡ್ತಿ ಮಕ್ಕೋತಿ ಅಪ್ಪಿ. ಹೋತ ಹೋತ ನೋಡಾತೈತಂತ ಹೋರಿ.
ಏನ್ರಿ ಶ್ವೇತಾ ಮೇಡಮ್, ಕಂಪ್ಯೂಟರ್ ಟೇಬಲ್ ಮೇಲೆ ಕೂತಿರ್ಲ ಇವತ್ತು ಭಾಳ ದಿವಸ ಆದ್ಮೇಲೆ?
ಹೌದ್ರಿ, ಹಂಗ ಕೂತ್ನಿ.
ಹ್ಮ್
ಏನಿಲ್ಲ ನೋಡ್ರಿ, ಈಗ ಊಟ ಗೀಟ ಎಲ್ಲ ಮಾಡ್ಕೊಂಡು ಬಂದ್ವಿ. ನಮ್ಮ ಸ್ಪರ್ಶ ನಿದ್ದೆ ನೋಡ್ರಿ, ನಿದ್ದೆ ಜೋರ್ ಬಂದೈತೆ ಆಕಿಗೆ. ನಮಗೂ ನಿದ್ದೆ ಬಂದೈತಿ. ಈಗ ಬಂದು ಮಲ್ಕೋಬೇಕಂತ ಹೇಳಿ ಎದ್ದೇವಿ.
ಹ್ಮ್ ಮಲ್ಕೋಬೇಕಂತ ಎದ್ದಿರಿ?
ಹಾಂ, ವ್ಲಾಗ್ ಎಂಡ್ ಮಾಡಿ ಮಕ್ಕೊಂಡ್ರತ ಅಂತ ಹೇಳಿ.
ಹ್ಮ್ ಹ್ಮ್
ಇವತ್ತು ನಾವು ಅಲ್ಲಿ ಇದಕ್ಕೆ ಹೋಗಿದ್ವಿ ರಾಮದೇವ್ ಕಡೆ ಸ್ಟ್ರೀಟ್ ಫುಡ್ಡಿಗೆ.
ಹ್ಮ್
ಏನು ಟೇಸ್ಟ್ ಇತ್ತಂದ್ರಿ, ಕ್ವಾಲಿಟಿನೂ ಅಷ್ಟೇ ಇತ್ತು, ಭಾರಿ ಮಸ್ತ್ ಇತ್ತು.
ಹ್ಮ್ ನನಗೆ ಫಸ್ಟ್ ತಿಂದಿದ್ದು ಭಾಳ ಸೇರ್ಸ್ ಕರೆ.
ಮಸ್ತ್ ಇತ್ತದು ಬಕೆಟ್ ಚಾಟ್ ಅಂತ ಹೇಳಿ ಪಾಪಡ್ ಒಳಗೆ ಏನೋ ಹಿಂಗೆ ಹಾಕೆಲ್ಲ ಮಸಾಲೆ ಹಾಕಿ ಕೊಟ್ರವ್ರು, ಚಲೋ ಹಾಂ, ಡಿಫ್ರೆಂಟ್ ಇತ್ತು, ವರ್ತ್ ಅನಿಸ್ತು.
ಬಕೆಟ್ ಚಾಟ್. ಹಾಂ, ಫಸ್ಟ್ ಟೈಮ್ ಅಂತ ತಿಂದೆ, ಡಿಫ್ರೆಂಟ್ ಆಗಿತ್ತು ಮತ್ತು ವರ್ತ್ ಅನ್ನಿಸ್ತು ನನಗದು. ಬಟ್ ಐಸ್ ಕ್ರೀಮ್ ನನಗೇನು ಹಂಗೇನು ಭಾಳ ಡಿಫ್ರೆನ್ಸ್ ಅನ್ನಿಸ್ಲಿಲ್ಲ. ಬಟ್ ಲೈಫ್ ಟೈಮ್ನಾಗ ಒಂದ್ಸಲ ತಿನ್ಬೇಕನ್ನೋ, ರೋಲ್ ಐಸ್ ಕ್ರೀಮ್ ತಿನ್ಬೇಕನ್ನೋ ಆಸೆ ಇದ್ದವ್ರು ಹೋಗಿ ತಿನ್ಬೋದು ಅಷ್ಟೆ.
ನಾವು ಬಟ್ ಬಾಯಿ ಇಟ್ಕೋತೀರ ಲಘು ಕರಗಂಗಿಲ್ಲ ಅದ, ಹಿಂಗೆ ಭಾಳ ಫ್ಲೇವರ್ ಇರ್ತೈತಿ.
ಹಾಂ, ಹಿಂಗೆ ಭಾಳ ತನ ಹಿಂಗೆ ಮು ಬಾಯಿ ತುಂಬ ಒಮ್ಮೆ ಫ್ಲೇವರ್ ಬ್ಲಾಸ್ಟ್ ಆಕ್ಕಾವ ಅಷ್ಟೆ.
ಹಾಂ, ಇದನ್ನ ಇದ್ರ ಕಡೆ ಹೆಂಗೆ cone ice cream cup ice ತೊಗೋತೀವಲ್ಲ, ಅದು ಹೆಂಗೆ ಲಘು ಕರಗಿ ಬಿಡ್ತೈತಿ ಬಾಯಾಗ. ಬಟ್ ಅದು ಹಿಂಗೆ ಬಾಯಾಗ ಇಟ್ಕೊಂಡ್ರೆ ಲಘು ಕರಗಂಗಿಲ್ಲ ಅದು.
ಹ್ಞೂ ಹ್ಞೂ
ಚಲೋ ಇತ್ತು ಅದು, ತಿನ್ನಕ್ಕೆ ಅಡ್ಡಿ ಇಲ್ಲ. ಮತ್ತು ವರ್ತಿಟ್ಟು ರೊಕ್ಕ ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಅಂದ್ರೆ ಚಲೋ ಅನಿಸ್ತು.
ಹಾಂ
ಮತ್ತು ನೀವು ಯಾರ ಸ್ಟ್ರೀಟ್ ಫುಡ್ ಎಲ್ಲಿ ಬೆಳಗಾವಿದಾಗ ಫೇಮಸ್ ಅದಾವ ಅಂತ ಹೇಳಿ ಕಮೆಂಟ್ ಹಾಕ್ರಿ, ಅಲ್ಲಿ ಹೋಗಿ ನಾವು ಟ್ರೈ ಮಾಡತ್ತೀವಿ. ನಿಮ್ಗೆಲ್ಲರಿಗೂ ಇದು ಚಾಲೆಂಜ್ ಇಷ್ಟ ಆಗೈತೆ ಅನ್ಕೊಳತೇನಿ. ಹೆಂಗೆ ಅನ್ಸಾತೈತಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡತ್ತೀನಿ. ಮತ್ತು ನಾಳೆ ಹೊಸ ವ್ಲಾಗ್ ಸಿಗೋಣಂತ. Love you all, bye, take care. ಅಪ್ಪಿ ಉಮ್ಮ.
ಸೋನಕ್ಕ, ಲವ್ you
ಅಮ್ಮ. Love.
ಗುಂಡೆ.
ಉಂಡೆ.
ಹತೆ.
ಅತ್ತೆ.
ಮಾಡ.
ಅತ್ತೆ. ಹ.
ಓಕೆ, ಸೊ ಚಲೋ, ಗುಡ್ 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 ನೈಟ್.
ನಲ್ವತ್ತನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಐತಂತ ಅಂಕಲ್ ಮತ್ತು ಆಂಟಿದ. Happy wedding anniversary uncle aunty. Adira ಪಾಪುಂದು ಇವತ್ತ ಬರ್ತಡೇ ಐತಿ. ವಿಶ್ ಹ್ಯಾಪಿ ಬರ್ತಡೇ ಅದಿರಾ. ಈ ಪುಟ್ಟಿದನು ಬರ್ತಡೇ ಐತಿ, ಬಟ್ ಅವ್ರ ನೇಮನ್ನ ಕಳ್ಸಿಲ್ಲ, ಹಿಂಗಾಗಿ ಹಂಗ ವಿಶ್ ಮಾಡತ್ತೀನಿ. ವಿಶ್ ಹ್ಯಾಪಿ ಬರ್ತಡೇ ಪುಟ್ಟ.
क्या आप हमसे बात करेंगे? वीडियो वीडियो बनाएंगे यूट्यूब में, बात करेंगे ना?
सर अभी काम पे है तो सर बात
थोड़ा बात करेंगे, सिर्फ आपका नाम और कब से है दुकान वो थोड़ा बोल दो। ओके,
वो मालूम नहीं सर, लेकिन मैं तो अभी एक महीना भी नहीं हुआ मेरे को आते हुए।
तो यहाँ पहले से कौन रहता है?
पहले का लड़का लोग गाँव गया है, गाँव गए।
हाँ, गाँव गए।
हाँ, अभी पंद्रह बीस दिन हुआ है मेरे को आते हुए।
स्टार्ट मार राहुल।